ನಮಸ್ಕಾರ, ವರನಂದೀಶ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಪಲ್ಲವಿ. ಎಪ್ರಿಲ್ ನಾಲ್ಕರಿಂದ ಒಂಬತ್ತರವರೆಗೆ ನಾಗವಂದ ಗ್ರಾಮದಲ್ಲಿ ಶ್ರೀ ವೀರಭದ್ರೇಶ್ವರನ ಗುಗ್ಗಳ ಹಾಗೂ ರಥೋತ್ಸವವು. ಸುದ್ದಿಯ ಮಾಹಿತಿ. ಹಾವೇರಿ ಜಿಲ್ಲೆಯ ರಟ್ಟಿಹಳ್ಳಿ ತಾಲೂಕಿನ ಧರ್ಮಕ್ಷೇತ್ರ ನಾಗವಂದ ಗ್ರಾಮದಲ್ಲಿ ಇದೇ ತಿಂಗಳ ಎಪ್ರಿಲ್ ನಾಲ್ಕರಂದು ಕಂಕಣಧಾರಣೆ, ಐದರಂದು ಬೆಳಗ್ಗೆ ಎಂಟಕ್ಕೆ ಬನ್ನಿ ಮಹಾಂಕಾಳಿ ಪೂಜೆ ಮತ್ತು ಪಲ್ಲಕ್ಕಿ ಉತ್ಸವ, ಆರರಂದು ಹೂವಿನ ರಥೋತ್ಸವ, ಏಳರಂದು ದೊಡ್ಡ ರಥೋತ್ಸವವು ಮತ್ತು ಗುಗ್ಗಳ ಕಾರ್ಯಕ್ರಮ ಜರುಗುವುದು ಮತ್ತು ಸಾಯಂಕಾಲ ಎತ್ತುಬಂಡಿಗಳು ಮೆರವಣಿಗೆ, ನಂತರ ರಾತ್ರಿ ಒಂಬತ್ತಕ್ಕೆ ವಿಜೃಂಭಣೆಯಿಂದ ರಸಮಂಜರಿ ಕಾರ್ಯಕ್ರಮ, ಎಂಟರಂದು ಸಾಯಂಕಾಲ ಎತ್ತುಗಳ ಮೆರವಣಿಗೆ, ರಾತ್ರಿ ಒಂಬತ್ತಕ್ಕೆ ನಾಟಕ, ಒಂಬತ್ತರಂದು ಓಕಳಿ ಇರುತ್ತದೆ. ಈ ಮೇಲಿನ ಕಾರ್ಯಕ್ರಮ ಭಜನೆ, ಡೊಳ್ಳು, ಬಾಜಾ ಭಜಂತ್ರಿ, ಹಲವಾರು ವಾದ್ಯ ಮೇಳಗಳಿಂದ ಈ ಕಾರ್ಯಕ್ರಮಗಳು ಶ್ರೀ ಶಾಬ್ರ ಶಿವಯೋಗಿ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಜರುಗುತ್ತದೆ. ಈ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಬೇಕೆಂದು ಶ್ರೀ ಶಾಬ್ರ ಶಿವಯೋಗಿ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.